ಹಾಂ.
ನಂಬೇಕು ಮೇಡಮ್, ನಂಬಿದರೆ, ದೇವ್ರನ್ನ ನಂಬಿದರೆ ಎಲ್ಲ ಆಗುತ್ತೆ.
ಹಾಂ.
ನಂಬಲಿಲ್ಲ ಅಂದರೆ ಏನೂ ಆಗಲ್ಲ.
ನಿಮ್ಮ ಮನಸ್ಸಿನಲ್ಲಿ ಯಾರಿಗೂ ಹೇಳಿಕೊಳ್ಳಲಾಗದಷ್ಟು ನೋವಿದೆಯಾ? ವಿವಾಹ ಸಮಸ್ಯೆ ಇದೆಯಾ? ಆರೋಗ್ಯ ಸಮಸ್ಯೆ ಇದೆಯಾ? ಕುಜದೋಷ ಇದೆಯಾ? ಅಷ್ಟ ಶನೇಶ್ವರನ ಬಳಿ ಬಂದು ನಿಮ್ಮ ಸಮಸ್ಯೆಯನ್ನ ಮನದಲ್ಲೇ ಸ್ಮರಿಸಿಕೊಂಡು ಕಪ್ಪು ಬಟ್ಟೆಯಿಂದ ಕಟ್ಟಿರುವ ಕಾಯಿಯನ್ನ ಪೂಜೆ ಮಾಡಿಸಿಕೊಂಡು ಈ ದೇವಸ್ಥಾನದ ಮುಂದೆ ಇರುವ ಕಂಬಿಗೆ ಕಟ್ಟಿದರೆ ಸಾಕು, ನಿಮ್ಮ ಸಮಸ್ಯೆ ಬಗೆಹರಿಯುತ್ತದಂತೆ. ಮನೆ ಕಟ್ಟಬೇಕೆಂಬ ಕನಸು ಇದ್ದವರು ಈ ದೇವಸ್ಥಾನಕ್ಕೆ ಬಂದು ಇಟ್ಟಿಗೆ ಇಟ್ಟು ಪೂಜೆ ಮಾಡಿಸಿಕೊಂಡು ಹೋದರೆ ಸಾಕು, ವರ್ಷ ತುಂಬುವುದರೊಳಗೆ ಮನೆ ಕಟ್ಟಿಸುತ್ತಾರೆ. ನಿಮ್ಮ ಯಾವುದೇ ಕೆಲಸ ಕಾರ್ಯಗಳು ಆಗಬೇಕೆಂಬ ಹಂಬಲ ನಿಮಗಿದ್ದರೆ, ಆಗುತ್ತದೋ ಇಲ್ಲವೋ ಎಂಬ ಕುತೂಹಲ ನಿಮಗಿದ್ದರೆ ಈ ಅಷ್ಟಶನೇಶ್ವರ ದೇವಾಲಯಕ್ಕೆ ಬಂದು ದೇವರಿಗೆ 9 ಬಾರಿ ಪ್ರದಕ್ಷಿಣೆ ಹಾಕಿ ದೇವರಿಗೆ ಪೂಜೆ ಸಲ್ಲಿಸಿ ದೇವರ ಮುಂಭಾಗದಲ್ಲಿ ಇರುವ ಈ ಗುಂಡು ಕಲ್ಲಿನ ಮೇಲೆ ಕುಳಿತುಕೊಂಡರೆ ಸಾಕು, ಆಗುತ್ತದೋ ಇಲ್ಲವೋ ಎಂದು ಗುಂಡು ಕಲ್ಲು ತಿರುಗುವುದರ ಮೂಲಕ ನಿಮಗೆ ಸೂಚನೆ ನೀಡುತ್ತದೆ.
ಸರ್ ನಮಸ್ತೆ, ಎಲ್ಲಿಂದ ಬಂದಿದ್ದೀರಾ ಸರ್?
ನಮಸ್ಕಾರ. ನಾವು ಮೇಡಮ್ ಕೋಲಾರಿಂದ.
ಕೋಲಾರ. ಎಷ್ಟು ವಾರದಿಂದ ಬರ್ತಾ ಇದ್ದೀರಾ?
3 ವಾರ ಇದೆ.
ಏನು ಅನುಭವ ಆಗಿದೆ ಸರ್ ದೇವಸ್ಥಾನಕ್ಕೆ ಬಂದ ಮೇಲೆ? ಏನು ಅನ್ನಿಸ್ತು?
3 ವಾರ ಬಂದಿದ್ದೀನಿ.
ಹಾಂ.
9 ವಾರ ಕಾಯಿ ಕಟ್ಟಬೇಕು ಅಂತ ಹೇಳಿದ್ದಾರೆ.
ಹಾಂ.
3 ವಾರ ಕಾಯಿ ಕಟ್ಟಿದ್ದೀನಿ. ಕಾಯಲ್ಲಿ ಕಟ್ಟಿರೋದ್ರಲ್ಲಿ ಏನು ಪಾಸಿಟಿವ್ ಇನ್ನೂ ಸಿಕ್ಕಲಿಲ್ಲ.
ಹ್ಞೂ.
ಕಲ್ಲಲ್ಲಿ ನಾನು ಅನ್ಕೊಂಡಿರೋದನ್ನು ಸಿಗ್ತಾಯಿದೆ.
ಹಾಂ.
ನಾನೇನು ಮನಸ್ಸಲ್ಲಿ ಅನ್ಕೊಂಡು ಅದ್ರ ಮೇಲೆ ಕುತ್ಕೊತಾ ಇದ್ದೀನೋ ಖಂಡಿತ ಆಗ್ತಿದೆ.
ಹಾಂ. ಪಾಸಿಟಿವ್ ಆಗ್ತಿದೆ. ಹಾಂ, ಅಂದ್ಕೊಂಡಿರೋ ಕೆಲಸ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ.
ಹೌದೌದು, ನಂಬೇಕು ಮೇಡಮ್, ನಂಬಿದರೆ, ದೇವ್ರನ್ನ ನಂಬಿದರೆ ಎಲ್ಲ ಆಗುತ್ತೆ.
ಹಾಂ. ಹಾಂ.
ನಂಬಲಿಲ್ಲ ಅಂದರೆ ಏನೂ ಆಗಲ್ಲ.
ಹಾಂ, ಯಾವ ಉದ್ದೇಶಕ್ಕಾಗಿ ಕಾಯಿ ಕಟ್ಟಿದ್ರ ಮತ್ತು ಕಲ್ಲು ಕೂತಿದ್ದೀರಾ ಸರ್?
ಒಂದು ಮದುವೆ ವಿಚಾರಕ್ಕೆ ಕಟ್ಟಿರೋದು.
ಹಾಂ.
ನೋಡೋಣ, 9 ಕಾಯಿ ಒಳಗಡೆ ಆಗುತ್ತೆ ಅಂತ ಹೇಳಿದ್ದಾರೆ.
ಸರ್ ತಮ್ಮ ಹೆಸರು?
ನೋಡಿ, ಹೌದು, ಮೂರನೇ ವಾರ.
ಹಾಂ, ಈಗಿನ ಮೂರನೇ ವಾರ. ಹಾಂ, ಕಲ್ ಮೇಲೆ ಕೂತಿದ ತಕ್ಷಣ ಆ ಒಂದು ನಿಮ್ಗೆ
ನಾನು ಏನು ಅನ್ಕೊಂತ ಇದ್ದೀನೋ ಮನಸ್ಸಲ್ಲಿ ಅದನ್ನು ನಡೀತಾ ಇದೆ.
ಹಾಂ.
ಸುತ್ತು ನನಗೆ ಬಲ್ಕಡೆ ಸುತ್ತು ಕೊಡು ಅಂತ ಕೇಳ್ಕೊಂಡಾಗ ನನಗೆ ಬಲ್ಕಡೆನೇ ತಿರುಗ್ತಾ ಇದೆ.
ಹಾಂ. ಹಾಂ.
ಇದೇ ಯಾವುದೇ ಕಾರಣಕ್ಕೂ ನನಗೆ ಎರಡು ಕಡೆ ಕೊಟ್ಟಿಲ್ಲ.
ಹಾಂ. ನಿಮ್ಮ ಹೆಸರು ಸರ್?
ಶ್ರೀನಿವಾಸ್ ಗೌಡ ಅಂತ.
Okay sir, thank you.
ತಾಮ್ರದ ತಗಡಿನಲ್ಲಿ ಕೋರಿಕೆ ಬರೆದು ಈ ಮರಕ್ಕೆ ಕಟ್ಟಿದರೆ ಸಾಕು, ನಿಮ್ಮ ಯಾವುದೇ ಸಮಸ್ಯೆ ಇದ್ದರೂ ಕೂಡ, ಕೋರ್ಟ್ ಕೇಸ್, ಅನಾರೋಗ್ಯದ ಸಮಸ್ಯೆ, ಪೊಲೀಸ್ ಕೇಸ್, ವಿವಾಹ ಸಮಸ್ಯೆ, ಹೀಗೆ ಇಂತಹ ಹತ್ತು ಹಲವು ಯಾವುದೇ ರೀತಿಯ ಸಮಸ್ಯೆ ಇದ್ದರೂ ಕೂಡ ವರ್ಷ ತುಂಬುವುದರೊಳಗೆ ಬಗೆಹರಿಯುತ್ತದೆ. ನೀವು ಮಾಟ ಮಂತ್ರದಿಂದ ನರಳುತ್ತಿದ್ದೀರಾ? ನಿಮಗೆ ದೃಷ್ಟಿದೋಷ ತಾಕಿದೆಯಾ? ಹಾಗಾದರೆ ಈ ದೇವಸ್ಥಾನಕ್ಕೆ ಬಂದು ಈ ದೇವಸ್ಥಾನದಲ್ಲಿ ಮಾಟ ಮಂತ್ರ ನಿವಾರಣೆ, ದೃಷ್ಟಿದೋಷ ನಿವಾರಣೆಯನ್ನ ನಿಮ್ಮ ತಲೆಯ ಮೇಲೆ ನಿಂಬೆ ಹಣ್ಣನ್ನು ಇಟ್ಟು 3 ಬಾರಿ ನಿಂಬೆ ಹಣ್ಣಿನಿಂದ ನೀವಿಳಿಸಿ ನಿಮಗೆ ದೃಷ್ಟಿದೋಷ, ಮಾಟ ಮಂತ್ರದ ದೋಷವನ್ನ ತಡೆ ಒಡೆಯುವುದರ ಮೂಲಕ ಬಗೆಹರಿಸಿ ಕೊಡುತ್ತಾರೆ. ಒಮ್ಮೆ ಈ ಒಂದು ದೇವಸ್ಥಾನಕ್ಕೆ ಭೇಟಿ ನೀಡಿ ನಿಮ್ಮ ಸಮಸ್ಯೆಯನ್ನ ಬಗೆಹರಿಸಿಕೊಳ್ಳಿ. ಈ ಅಷ್ಟಶನೇಶ್ವರ ಈ ಕ್ಷೇತ್ರ ಇದು ಬೆಂಗಳೂರಿನಿಂದ 50 ಕಿಲೋಮೀಟರ್ ತಮಿಳುನಾಡಿನ ಹೊಸೂರು ಡೆಗ್ನಿಕೋಟೆ ಮಾರ್ಗ ಮಧ್ಯ ಇದೆ. ಈ ದೇವರು ಸ್ವಯಂಭೂ ಉದ್ಭವ ಮೂರ್ತಿ.
ಸರ್, ಎಲ್ಲಿಂದ ಬಂದಿದ್ದೀರಾ?
ನಾವು ಚಂದಾಪುರ.
ಚಂದಾಪುರ. ತಮ್ಮ ಹೆಸರು ಸರ್?
ಅವ್ರ ಹೆಸರು ಪುರುಷೋತ್ತಮ ಅಂತ, ನನ್ನ ಹೆಸರು ಮಂಜುನಾಥ್ ಅಂತ.
ಯಾವ ಕಾರಣಕ್ಕಾಗಿ ಸರ್ ಕಾಯಿ ಕಟ್ತಾ ಇರೋದು?
ಅವ್ರಿಗೇನೋ ಶನಿ ದೋಷ ಇದೆ ಅಂತೆ. ಅದ್ರ ಬಗ್ಗೆ ಅವರು ಈ ರೀತಿ ಮಾಹಿತಿ ಕೊಟ್ಟರು ಮಾಡೋಕ್ಕೆ. ಅದಕ್ಕೆ ಅವ್ರು ಕಟ್ತಾರೆ. ಅವ್ರು ಸ್ವಲ್ಪ ಮಾತಾಡಲ್ಲ, ಮುಜುಗರ ಸ್ವಲ್ಪ, ಅದಕ್ಕಾಗಿ.
ನಿಮ್ಮ ಯಾವುದೇ ಕನಸು ನನಸಾಗಬೇಕೆ? ನಿಮ್ಮ ಇಷ್ಟಾರ್ಥಗಳು ಈಡೇರಬೇಕೆ? ಹಾಗಾದರೆ ಈ ಅಷ್ಟಶನೇಶ್ವರ ದೇವಾಲಯಕ್ಕೆ ಬಂದು ದೇವರಿಗೆ ಭಕ್ತಿಯಿಂದ ಪೂಜೆ ಸಲ್ಲಿಸಿ 5 ಬಾರಿ ಅಥವಾ 9 ಬಾರಿ ದೇವಸ್ಥಾನವನ್ನು ಪ್ರದಕ್ಷಿಣೆ ಹಾಕಿ ಪಕ್ಕದಲ್ಲೇ ಇರುವ ಈ ಮರಕ್ಕೆ ಕಪ್ಪು ದಾರವನ್ನು ಕಟ್ಟಿದರೆ ಸಾಕು, 100ಕ್ಕೆ 100ರಷ್ಟು ನಿಮ್ಮ ಇಷ್ಟಾರ್ಥಗಳು, ನಿಮ್ಮ ಕೆಲಸ ಕಾರ್ಯಗಳು ಸಕ್ಸಸ್ ಕಾಣುತ್ತದೆ.